ವಿದ್ಯಾರ್ಥಿಗಳಿಗೆ Edu all-rounder ಚಾನಲ್ಗೆ ಸ್ವಾಗತ. ಈ ವಿಡಿಯೋ ಮಾಡೋ ಉದ್ದೇಶ ಏನಂದರೆ, ಬಹಳಷ್ಟು ವಿದ್ಯಾರ್ಥಿಗಳಿಗೆ ಈಗ SSLC ಮುಗೀತು, ಸೈನ್ಸ್ ತಗೋಬೇಕು ಅಂತ ಇರ್ತದೆ. ಆದರೆ ಸೈನ್ಸ್ನಲ್ಲಿ ಯಾವ ಸಬ್ಜೆಕ್ಟ್ ಕಾಂಬಿನೇಷನ್ ತಗೋಬೇಕು ಅನ್ನೋದರಲ್ಲಿ ಸ್ವಲ್ಪ ಅವರಲ್ಲಿ ಗೊಂದಲ ಇರ್ತದೆ. ಈಗ ನೋಡಿ, ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾಥ್ಸ್ ಈ ಮೂರು ಸಬ್ಜೆಕ್ಟ್ ಅಂತೂ ಕಂಪಲ್ಸರಿಯಾಗಿ ನೀವು ತೆಗೆದುಕೊಳ್ಳಲೇಬೇಕು. ಇನ್ನು ಉಳಿದದ್ದು ಯಾವುದು? ಬಯಾಲಜಿ, ಕಂಪ್ಯೂಟರ್ ಸೈನ್ಸ್ ಮತ್ತು ಕೆಲವು ಕಾಲೇಜುಗಳಲ್ಲಿ ಎಲೆಕ್ಟ್ರಾನಿಕ್ಸ್ ಕೂಡ ಲಭ್ಯ ಇರ್ತದೆ. ಇದರಲ್ಲಿ ಯಾವುದನ್ನು ತೆಗೆದುಕೊಂಡ್ರೆ ನಮಗೆ ಸರಳ ಆಗ್ತದೆ, ನಮ್ಮ ದಾರಿ ಸರಾಗ ಆಗ್ತದೆ ಅನ್ನೋದನ್ನು ನಾನಿಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲು ನಿಮ್ಮ ಗುರಿ ಯಾವುದು ಅನ್ನೋದು ನಿಮಗೆ ಖಚಿತವಾಗಿರಬೇಕು. ನೀವು ಇಂಜಿನಿಯರಿಂಗ್ ಲೈನ್ ಹೋಗ್ತಾ ಇದ್ದೀರೋ ಅಥವಾ ನೀವು ಈ ಒಂದು ಹೆಲ್ತ್ ಸೈನ್ಸ್ ಕಡೆ ಹೋಗ್ತಾ ಇದ್ದೀರೋ. ಈಗ ನೋಡಿ, ಹೆಲ್ತ್ ಸೈನ್ಸ್ ಅಂದರೆ MBBS ಅಥವಾ BDS ಅಥವಾ ಈ BAMS, BHMS, BUMS ಈ ಥರ ಕೋರ್ಸ್ಗಳು, ಅಥವಾ B Pharm, Pharma D, agriculture, sericulture, horticulture ಈ ಥರನಾದ ಕೋರ್ಸ್ಗಳು. ಈ ಕೋರ್ಸ್ಗಳಿಗೆ ನೀವು ಹೋಗಬೇಕಂದ್ರೆ ಕಂಪಲ್ಸರಿಯಾಗಿ ನೀವು ಬಯಾಲಜಿ ತೆಗೆದುಕೊಳ್ಳೇಬೇಕಾಗ್ತದೆ. ಈಗ ನನಗೆ ಇಂಜಿನಿಯರಿಂಗ್ ಹೋಗಬೇಕು ಅಥವಾ ಮೆಡಿಕಲ್ ಸೈಡ್ ಹೋಗಬೇಕು ಅನ್ನೋದು ಗೊತ್ತಿಲ್ಲ ಅಂತಂದರೆ ಆವಾಗ ನಿಮಗೆ ಸ್ವಲ್ಪ ಈ ವಿಷಯಗಳನ್ನು ತೆಗೆದುಕೊಳ್ಳೋದು ತೊಂದರೆ ಆಗ್ತದೆ. ಆಗ ನೀವೇನು ಮಾಡಬೇಕಾಗ್ತದೆ? ಮ್ಯಾಥ್ಸೂ ಬೇಕಾಗ್ತದೆ ನಿಮಗೆ, ಬಯಾಲಜಿನೂ ಬೇಕಾಗ್ತದೆ. ಆಗ ನಿಮಗೆ ಬಹಳಷ್ಟು ತೊಂದರೆ ಆಗ್ತದೆ. ಇಲ್ಲಿ ನೀವು ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾಥ್ಸ್ ಇವನ್ನಂತೆ ಕಂಪಲ್ಸರಿಯಾಗಿ ತಗೋತಾ ಇದ್ದೀರಾ. ಅದರ ಜೊತೆಗೆ ನಿಮಗೆ ನಾನು ಖಂಡಿತವಾಗಿ ಈ ಮೆಡಿಕಲ್ ಸೈಡ್ ಹೋಗೋದಿಲ್ಲ ಅಥವಾ ಈ ಫಾರ್ಮ್ ಸೈನ್ಸ್ ಇವು ಈ ಕಡೆ ಹೋಗೋದಿಲ್ಲ, ನಾನು ಇಂಜಿನಿಯರಿಂಗ್ ಮಾತ್ರ ಮಾಡ್ತೀನಿ ಅಂತಂದರೆ ನೀವು ಬಯಾಲಜಿಯನ್ನು ಬಿಟ್ಟು ಸ್ಟ್ಯಾಟಿಸ್ಟಿಕ್ಸ್, ಕಂಪ್ಯೂಟರ್ ಸೈನ್ಸ್, ಎಲೆಕ್ಟ್ರಾನಿಕ್ಸ್ ಈ ಕಡೆ ಗಮನ ಹರಿಸ್ಬೋದು. ಇದರಲ್ಲಿ ನಾನು ನಿಮಗೆ ಯಾವುದು ಅತ್ಯಂತ ಸುಲಭವಾದದ್ದು ಅನ್ನೋದು ಹೇಳ್ತೀನಿ. ಈಗ ನೋಡಿ, ನೀವು ಕಂಪ್ಯೂಟರ್ ಸೈನ್ಸ್, ಎಲೆಕ್ಟ್ರಾನಿಕ್ಸ್ ಅಂತೂ ಬಹಳ ಕಡಿಮೆ ಕಾಲೇಜಿನಲ್ಲಿದೆ, ಅದರ ಬಗ್ಗೆ ಹೆಚ್ಚಿಗೆ ಬೇಡ. ಈಗ ಕಂಪ್ಯೂಟರ್ ಸೈನ್ಸ್ ತೆಗೆದುಕೊಂಡ್ರೆ ಅದರಲ್ಲಿ ಲ್ಯಾಬ್ ಇರ್ತದೆ. ಮತ್ತು ಕಂಪ್ಯೂಟರ್ ಸೈನ್ಸ್ಗೆ ಕಂಪೇರ್ ಮಾಡಿದರೆ ಸ್ಟ್ಯಾಟಿಸ್ಟಿಕ್ಸ್ ತುಂಬ ಈಸಿ ಆಗಿರ್ತದೆ. ಸ್ಟ್ಯಾಟಿಸ್ಟಿಕ್ಸನ್ನು ನೀವು ನಿಮ್ಮ ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾಥ್ಸ್ಗೆ ಏನು ಓದ್ತೀರೋ ಅದರ ಅರ್ಧದಷ್ಟು ಓದೋದು ಬೇಕಾಗಿರೋದಿಲ್ಲ. ನಾನು ಬಹಳಷ್ಟು ವಿದ್ಯಾರ್ಥಿಗಳಿಂದ ಫೀಡ್ಬ್ಯಾಕ್ ತೆಗೆದುಕೊಂಡು ನಿಮಗೆ ಹೇಳ್ತಾ ಇದ್ದೀನಿ. ಸ್ಟ್ಯಾಟಿಸ್ಟಿಕ್ಸ್ಗೆ ನೀವು ಏನು ತರಗತಿಯಲ್ಲಿ ಪಾಠಗಳನ್ನು ಮಾಡ್ತಾರೆ ಅದನ್ನಷ್ಟು ಕೇಳಿ ನೀವು ಎಕ್ಸಾಮ್ ಇದ್ದಾಗ ಸ್ವಲ್ಪ ಓದ್ಕೊಂಡ್ರೂ ಕೂಡ ನೀವು ಆರಾಮಾಗಿ ಬರೀಬಹುದು. ಆದರೆ ಕಂಪ್ಯೂಟರ್ ಸೈನ್ಸ್ನಲ್ಲಿ ಏನಾಗ್ತದೆ ಅಂದರೆ ಅದು ಕೂಡ ಏನು ಕಷ್ಟ ಆಗಿರೋದಿಲ್ಲ, ಆದರೆ ಅದರಲ್ಲಿ ಸ್ವಲ್ಪ ಲ್ಯಾಬ್ ಎಲ್ಲ ಇರ್ತದೆ, ನಿಮ್ಮ ಹೆಚ್ಚು ಸಮಯ ಅದಕ್ಕೆ ನೀವು ಕೊಡಬೇಕಾಗ್ತದೆ.
ಆದ ಕಾರಣ ಈ ಸ್ಟ್ಯಾಟಿಸ್ಟಿಕ್ಸ್ ತೊಗೊಂಡ್ರೆ ನಿಮಗೆ ತುಂಬ ಸಮಯ ಉಳಿತದೆ. ಆ ಸಮಯದಲ್ಲಿ ನೀವು ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾಥ್ಸ್ ಈ ಸಬ್ಜೆಕ್ಟ್ಗಳನ್ನು ಅದಕ್ಕೆ ಹೆಚ್ಚು ಒತ್ತು ಕೊಟ್ಟು ಹೆಚ್ಚು ಸಮಯ ಅವುಗಳಿಗೆ ವ್ಯಯ ಮಾಡಿ ಅವುಗಳನ್ನು ನೀವು ಸ್ಟ್ರಾಂಗ್ ಆಗಿ ಮಾಡಿಕೊಂಡ್ರೆ ನಿಮಗೆ ಮುಂದೆ ಬೋರ್ಡ್ನಲ್ಲಿ ಕೂಡ ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾಥ್ಸ್ ಹಿಡಿತಾರೆ. ನಿಮ್ಗೆ ಗೊತ್ತಿದೆ, CETಯಲ್ಲಿ ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾಥ್ಸ್ ಮೂರೇ ಸಬ್ಜೆಕ್ಟ್ ಹಿಡಿಯೋದು. ಆಮೇಲೆ CETಯಲ್ಲಿ ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾಥ್ಸ್ ಹಿಡಿತಾರೆ. ಮತ್ತು ನೀವು JEE mains ಆಯಿತು ಮತ್ತು ಅಡ್ವಾನ್ಸ್ ಆಯಿತು ಮಾಡಬೇಕಂದ್ರೂ ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾಥ್ಸ್ ತುಂಬಾ ನಿಮ್ಮದು ಸ್ಟ್ರಾಂಗ್ ಇರಬೇಕು. ಆವಾಗ ನೀವು ಇನ್ನೊಂದು ಸಬ್ಜೆಕ್ಟ್ ಏನು ತೆಗೆದುಕೊಂಡಿರ್ತಿರಲ್ಲ, ಒಂದು ವೇಳೆ ನೀವು ಸ್ಟ್ಯಾಟ್ ತೊಗೊಳ್ಳಿ, ಕಂಪ್ಯೂಟರ್ ಸೈನ್ಸ್ ತೊಗೊಳ್ಳಿ, ಅವುಗಳಲ್ಲಿ ಅಂಕ ಕಡಿಮೆ ಬಂದರೂ ಕೂಡ ಯಾವುದೇ ನಿಮಗೆ ಮ್ಯಾಟ್ರ್ ಆಗೋದಿಲ್ಲ. ಈ ಮೂರು ಸಬ್ಜೆಕ್ಟ್ಗಳಲ್ಲಿ ನಿಮಗೆ ಚೆನ್ನಾಗಿ ಅಂಕಗಳು ಬರಬೇಕಾಗ್ತದೆ. ಈಗ ಒಂದು ವೇಳೆ ನಿಮಗೆ ನಾನು ಇಂಜಿನಿಯರಿಂಗ್ ಮಾಡಬೇಕು, ಮೆಡಿಕಲ್ ಮಾಡಬೇಕು ಅಂತ ಗೊಂದಲ ಇದ್ದಲ್ಲಿ ಏನಾಗ್ತದೆ ಅಂತಂದರೆ, ನೀವು ಈ ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾಥ್ಸನ್ನು ಕೂಡ ನೀವು ಓದಬೇಕಾಗ್ತದೆ. ಫಿಸಿಕ್ಸ್, ಕೆಮಿಸ್ಟ್ರಿ ಅಂತ ಓದಲೇಬೇಕು, ನೀವು ಮೆಡಿಕಲ್ ಮಾಡಿದರೆ ಓದಲೇಬೇಕು. ನೀಟ್ನಲ್ಲೂ ಕೂಡ ಫಿಸಿಕ್ಸ್, ಕೆಮಿಸ್ಟ್ರಿ ನಿಮಗೆ ತುಂಬ ಸ್ಟ್ರಾಂಗ್ ಇರಬೇಕಾಗ್ತದೆ. ಆಗ ನೀವು ಬಯಾಲಜಿನೂ ಕೂಡ ನೀವು ಓದಲೇಬೇಕಾಗ್ತದೆ. ಮತ್ತು ಇನ್ನೂ ಒಂದು ಏನು ಕಡೆ ಇದೆ ಅಂದರೆ, ಕೆಲವೊಂದು ಕಾಲೇಜುಗಳಲ್ಲಿ PCMB ಮಾತ್ರ ಇರ್ತದೆ. ನಿಮಗೆ ಸ್ಟ್ಯಾಟ್ ಆಗಲಿ ಅಥವಾ ಕಂಪ್ಯೂಟರ್ ಸೈನ್ಸ್ ಆಗಲಿ ತೆಗೆದುಕೊಳ್ಳಿಕ್ಕೆ ಅವಕಾಶನೇ ಇರೋದಿಲ್ಲ. ಆಗ ನೀವು ಏನು ಮಾಡಬಹುದಂದರೆ, ಒಂದು ವೇಳೆ ನೀವು ಇಂಜಿನಿಯರಿಂಗೇ ಹೋಗೋದಿದೆ ನಾನು ಅಂತನ್ನೋದಿದ್ರೆ ಬಯಾಲಜಿಗೆ ಸ್ವಲ್ಪ ಕಡಿಮೆ ಒತ್ತು ಕೊಡಿ. ಅಂದರೆ ತೀರಾ ಕಡಿಮೆ ಅಲ್ಲ, ನೀವು ಪಾಸ್ ಆದರೂ ಆಗಲೇಬೇಕು ಅದರಲ್ಲಿ. ಹಾಗೆ ನೀವು ಬಯಾಲಜಿಯನ್ನು ಓದ್ಕೊಳ್ಳಿ, ಅದು ನಿಮಗೆ ಟೆಸ್ಟ್ ಅದು ತಗೋತಾ ಇರ್ತಾರೆ, ನಿಮ್ಗೆ ಗೊತ್ತಾಗ್ತದೆ. ಬಯಾಲಜಿಯನ್ನು ನಿಮ್ಮ ಎಕ್ಸಾಮ್ ಪರ್ಪಸ್ ಆಗಿ ನೀವು ಓದ್ಕೊಂಡು ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾಥ್ಸನ್ನು ಚೆನ್ನಾಗಿ ಓದ್ಕೊಂಡ್ರೆ ನೀವು ಈ ಇಂಜಿನಿಯರಿಂಗ್ ಲೈನ್ನಲ್ಲಿ ಹೆಚ್ಚಿನ ಮಾರ್ಕ್ಸ್ಗಳನ್ನು ತೆಗೆದುಕೊಂಡು ಹೋಗ್ಬೋದು. ಇನ್ನು ನೀವು ಇಲ್ಲ ನಾನು ನೀಟ್ ಮಾಡೋದು, ನಾನು ಯಾವುದೇ ಕಾರಣಕ್ಕೂ ಇಂಜಿನಿಯರಿಂಗ್ ಹೋಗೋದಿಲ್ಲ ಅಂತಂದರೆ, ಆವಾಗ ನೀವು ಮ್ಯಾಥ್ಸ್ಗೆ ಸ್ವಲ್ಪ ಕಡಿಮೆ ಇದನ್ನು ಕೊಟ್ಟು ಫಿಸಿಕ್ಸ್, ಕೆಮಿಸ್ಟ್ರಿ ಮತ್ತು ಬಯಾಲಜಿಗೆ ಹೆಚ್ಚು ಒತ್ತು ಕೊಟ್ಟು ಅದರಲ್ಲಿ ಹೆಚ್ಚಿನ ಅಂಕಗಳನ್ನು ನೀವು ತೆಗಿಬೇಕಾಗ್ತದೆ. ಅದರಿಂದ ನಿಮ್ಮ ನೀಟ್ ಎಕ್ಸಾಮ್ಗೆ ತುಂಬ ಅನುಕೂಲ ಆಗ್ತದೆ. ಮ್ಯಾಥ್ಸ್ನಲ್ಲಿ ಸ್ವಲ್ಪ ಕಡಿಮೆ ಬಿದ್ದರೂ ಪರವಾಗಿಲ್ಲ, ಆದರೆ ಪಾಸಿಂಗ್ ಮಾತ್ರ ಮಾಡ್ಕೊಳ್ಳೇಬೇಕು, ಅದು ನಿಮ್ಗೆ ಗೊತ್ತಿದೆ. ಆವಾಗ ನೀವು ಫಿಸಿಕ್ಸ್, ಕೆಮಿಸ್ಟ್ರಿ, ಬಯಾಲಜಿಗೆ ಹೆಚ್ಚಿನ ಒತ್ತು ಕೊಡಬೇಕು. ಇದು ಯಾವಾಗ ನಿಮಗೆ ಯಾವುದೇ ಆಪ್ಷನ್ ಇಲ್ಲದಾಗ, ನಿಮಗೆ ಬಯಾಲಜಿ ಬಿಡಲಿಕ್ಕೆ ಆಪ್ಷನ್ ಇಲ್ಲ, ನಿಮ್ಮ ಕಾಲೇಜ್ನಲ್ಲಿ ಬೇರೆ ಸ್ಟ್ಯಾಟ್ ಆಯಿತು, ಕಂಪ್ಯೂಟರ್ ಸೈನ್ಸ್ ಆಯಿತು, ಎಲೆಕ್ಟ್ರಾನಿಕ್ಸ್ ಆಯಿತು, ಬೇರೆ ಯಾವುದೂ ಸಬ್ಜೆಕ್ಟ್ ಇಲ್ಲ, ಬಯಾಲಜಿ ಅನಿವಾರ್ಯವಾಗಿ ನಾನು ತೆಗೆದುಕೊಳ್ಳೇಬೇಕಾದು ಅಂದಾಗ ನೀವು ಈ ರೀತಿ ಪ್ಲ್ಯಾನನ್ನು ಮಾಡ್ಕೋಬೋದು. ಒಂದು ವೇಳೆ ನಿಮಗೆ ಎಲ್ಲ ಆಪ್ಷನ್ಸ್ ಇದ್ದರೆ ನಾನು ಹೇಳೋ ಪ್ರಕಾರ ಸ್ಟ್ಯಾಟ್ ತಗೊಳ್ಳೋದು ತುಂಬ ಉತ್ತಮ. ಇದರಿಂದ ನಿಮಗೆ ಬಹಳಷ್ಟು ಸಮಯ ನಿಮ್ಮ ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾಥ್ಸ್ ಸಬ್ಜೆಕ್ಟ್ಗಳಿಗೆ ಹೆಚ್ಚು ಒತ್ತು ಕೊಟ್ಟು ಓದಲಿಕ್ಕೆ ಆಗ್ತದೆ. ನೀವು ಸ್ಟ್ಯಾಟನ್ನು ಸುಲಭವಾಗಿ ಪಾಸ್ ಆಗ್ಬೋದು. ನಿಮ್ಮ ಏನು ಒಂದು ವರ್ಕ್ ಲೋಡ್ ಇದೆ, ಓದೋ ಲೋಡು ತುಂಬ ಕಡಿಮೆ ಆಗ್ತದೆ. ಆದ ಕಾರಣ ಸ್ಟ್ಯಾಟ್ ತಗೊಳ್ಳೋದು ತುಂಬ ಉತ್ತಮ. ಮತ್ತು ಕೆಲವೊಬ್ಬರು ಏನು ಮಾಡ್ತಾರೆ ಅಂದರೆ, ನಾನು ಮುಂದೆ BEನಲ್ಲಿ ಕಂಪ್ಯೂಟರ್ ಸೈನ್ಸ್ ಮಾಡ್ತೀನಿ, ಅದಕ್ಕೆ CS ತೆಗೆದುಕೊಂಡಿದ್ದೀನಿ PUCಯಲ್ಲಿ ಅಂತ ಹೇಳ್ಬೋದು. ಆದರೆ ಇದರಲ್ಲಿ ಬಹಳಷ್ಟು ಏನು ನಿಮಗೆ ಹೆಲ್ಪ್ ಆಗೋದಿಲ್ಲ. ಯಾಕಂದರೆ ಏನು ನೀವು ಕಂಪ್ಯೂಟರ್ ಸೈನ್ಸ್ ಇಂಜಿನಿಯರಿಂಗ್ನಲ್ಲಿ ಕಲಿತಿರಲ್ಲ, ಅದಕ್ಕೆ ಮತ್ತು ಇಲ್ಲಿ PUCಯಲ್ಲಿ ಕಲಿಯುವಂಥ ಕಂಪ್ಯೂಟರ್ ಸೈನ್ಸ್ಗೆ ಬಹಳಷ್ಟು ಅಗದಿ ಬೇಸಿಕ್ ಇನ್ಫಾರ್ಮೇಷನ್ ಇರ್ತದೆ. ಇದರಿಂದ ಯಾವುದೇ ಒಂದು ಉಪಯೋಗ ಇಲ್ಲ. ಈಗ ನಿಮ್ಮ ದೃಷ್ಟಿಕೋನ ಯಾವ ರೀತಿ ಇರಬೇಕಂದ್ರೆ, ಈಗ ನಿಮಗೆ ಒಂದು CET ಎಲ್ಲಾಯಿತು, JEE ಎಲ್ಲಾಯಿತು, ನಿಮ್ಮ ಒಂದು ಬೋರ್ಡ್ನಲ್ಲಿ ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾಥ್ಸ್ಗಳನ್ನು ನೀವು ಸ್ಟ್ರಾಂಗ್ ಮಾಡ್ಕೋದು ತುಂಬ ಮುಖ್ಯ. ನೀವು ಒಂದು ವೇಳೆ ಮೆಡಿಕಲ್ ಹೋಗೋದಿದ್ರೆ ಫಿಸಿಕ್ಸ್, ಕೆಮಿಸ್ಟ್ರಿ, ಬಯಾಲಜಿಗಳನ್ನು ನೀವು ಸ್ಟ್ರಾಂಗ್ ಮಾಡ್ಕೊಳ್ಳೋದು ಮುಖ್ಯ ಆಗಿರ್ತದೆ. ಇಲ್ಲಿ ಕಂಪ್ಯೂಟರ್ ಸೈನ್ಸು ಮ್ಯಾಟ್ರ್ ಆಗೋದೇ ಇಲ್ಲ. ನೀವೇನು ಕಂಪ್ಯೂಟರ್ ಸೈನ್ಸ್ ತೊಗೊಳ್ಳಿ, ಸ್ಟ್ಯಾಟ್ ತೊಗೊಳ್ಳಿ ಅಥವಾ ಎಲೆಕ್ಟ್ರಾನಿಕ್ಸ್ ತೊಗೊಳ್ಳಿ, ಅವು ಎಲ್ಲ ಅಷ್ಟೊಂದು ಮ್ಯಾಟ್ರ್ ಆಗೋದಿಲ್ಲ. ಅವು ನೀವು ಪಾಸ್ ಮಾಡಿಕೊಂಡ್ರೆ ಸಾಕು. ಹೀಗಾಗಿ ಭಾಳಷ್ಟು ವಿದ್ಯಾರ್ಥಿಗಳು ನೋಡಿ ಲ್ಯಾಂಗ್ವೇಜ್ನಲ್ಲಿ ಕಡಿಮೆ ತೆಗೆದಿರ್ತಾರೆ ಮತ್ತು ಈ ಫೋರ್ತ್ ಸಬ್ಜೆಕ್ಟ್ನಲ್ಲಿ ಕಡಿಮೆ ತೆಗೆದಿರ್ತಾರೆ. ಆದರೆ ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾಥ್ಸ್ನಲ್ಲಿ 100ಕ್ಕೆ 100 ತೆಗೆದುಕೊಂಡು CETಯಲ್ಲಿ ಕೂಡ ಚೆನ್ನಾಗಿ ಮಾಡಿ ಒಂದು ಒಳ್ಳೆ ರ್ಯಾಂಕ್ ತೆಗೆದುಕೊಂಡು ಒಳ್ಳೆ ಕಾಲೇಜಿಗೆ ಸೇರ್ಕೋತಾರೆ. ಅದು ಇಲ್ಲಿ ನಿಮ್ಮ ಗುರಿ ಯಾವ ರೀತಿ ಇದೆ ಅನ್ನೋದ್ರ ಮೇಲೆ ಮುಖ್ಯ ಆಗ್ತದೆ. ನಿಮ್ಮ ಗುರಿ ನೀಟ್ ಕಡೆ ಇದ್ದರೆ ನೀವು ಫಿಸಿಕ್ಸ್, ಕೆಮಿಸ್ಟ್ರಿ, ಬಯಾಲಜಿ ಬಗ್ಗೆ ಹೆಚ್ಚು ಒತ್ತು ಕೊಟ್ಟು ಅದನ್ನು ಚೆನ್ನಾಗಿ ಓದಿ ಅದರಲ್ಲಿ ಹೆಚ್ಚಿನ ಅಂಕಗಳನ್ನು ಗಳಿಸಿ ಒಳ್ಳೆ ರ್ಯಾಂಕ್ ತೆಗೆದುಕೊಂಡು ಆ ಲೈನ್ನಲ್ಲಿ ನೀವು ಮುಂದುವರಿಯಬಹುದು. ಇದೇ ರೀತಿ ಮತ್ತೆ ನಿಮ್ಮದು ಯಾವುದೇ ಪ್ರಶ್ನೆಗಳಿದ್ದರೆ ಕೇಳಿ, ಮತ್ತೆ ಭೇಟಿಯಾಗೋಣ.